Hey everyone, welcome back to Rashi Talks. ಇವತ್ತಿನ ವಿಡಿಯೋದಲ್ಲಿ ನಾನು ಇತ್ತೀಚಿನ ದಿನಗಳಲ್ಲಿ ವ್ಯಾಪಕವಾಗಿರುವಂತಹ ಲಕ್ಕಿ ಸ್ಕೀಮ್ಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಹೌದು, Lucky scheme ನಮ್ಮ ಭಾಗದಲ್ಲಂತೂ ಇತ್ತೀಚಿನ ದಿನಗಳಲ್ಲಿ ವ್ಯಾಪಕವಾಗಿ ನೂರಾರು ಸಂಸ್ಥೆಗಳು ಇಂತಹ ಲಕ್ಕಿ ಸ್ಕೀಮ್ಗಳನ್ನು ನಡೆಸ್ತಾ ಇದ್ದಾವೆ. ಏನಿದು Lucky scheme ಅಂದರೆ? ವಂಚನೆಯೇ ಅಥವಾ ಒಂದು ಬಿಸ್ನೆಸ್ ತಂತ್ರಗಾರಿಕೆಯೇ? ನೋಡೋಣ ಇಂದಿನ ವಿಡಿಯೋದಲ್ಲಿ. ಕರಾವಳಿ ಭಾಗದಲ್ಲಂತೂ ಪ್ರತಿ ಮನೆ ಮನೆಯಲ್ಲಿಯೂ ಕೂಡ ಇದರ ಬಗ್ಗೆ ಅರಿವಿದೆ. ಒಂದಷ್ಟು ಜನರು ಬಹಳಷ್ಟು ಸ್ಕೀಮ್ಗಳಲ್ಲಿ ಮೆಂಬರ್ಸ್ ಸಹ ಆಗಿರ್ತಾರೆ. ಆದರೆ ನನ್ನ ಕೆಲವು ಉತ್ತರ ಕರ್ನಾಟಕದ ಮಿತ್ರರು ನನ್ನ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ಮೆಸೇಜ್ ಮಾಡಿ ಕೇಳ್ತಾ ಇರ್ತಾರೆ, ಏನಿದು ನಿಮ್ಮ ಈ Lucky scheme, ಯಾವ ರೀತಿ ಇದು ನಡೀತಾ ಇದೆ ಅಂತ. ನಾವು ಕೂಡ ಒಂದು Lucky scheme ನಡೆಸುವವರು, ಅದೇ ರೀತಿ ಹಲವಾರು Lucky ಸ್ಕೀಮ್ಗಳಲ್ಲಿ ಮೆಂಬರ್ಸ್ ಸಹ ಆಗಿರುವ ಆ ಒಂದು ಅನುಭವದಲ್ಲಿ ನಾನು ಇವತ್ತಿನ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೂ ನಾನು ಏಕಪಕ್ಷೀಯವಾಗಿ ಇದರ ಬಗ್ಗೆ ಮಾಹಿತಿ ನೀಡುವುದಿಲ್ಲ. ನಾನು ಆ್ಯಸ್ ಅ ಕಸ್ಟಮರ್ ಹಾಗೂ ಈ ಒಂದು ಸ್ಕೀಮನ್ನು ನಡೆಸುವ ನಡೆಸಿದಂತಹ ಒಂದು ಅನುಭವದಲ್ಲಿ ಕೂಡ ನಿಮ್ಮ ಜೊತೆ ಕೆಲವು ಮಾಹಿತಿಗಳನ್ನು ಹಂಚಿಕೊಳ್ತಾ ಇದ್ದೇನೆ. ಮೊದಲನೇದಾಗಿ ಈ ಸ್ಕೀಮ್ಗಳು ಯಾವ ರೀತಿ ನಡೆಯುತ್ತೆ ಅಂತ ನೋಡೋಣ. ಫಾರ್ ಎಕ್ಸಾಂಪಲ್, ಯಾವುದೇ ಒಂದು ಎಲೆಕ್ಟ್ರಾನಿಕ್ಸ್ ಇರ್ಬೋದು, ಫರ್ನಿಚರ್ ಇರ್ಬೋದು ಅಥವಾ ಗೋಲ್ಡ್ ಇರ್ಬೋದು, ಇಂತಹ ಸಂಸ್ಥೆಗಳು ಆ, ಗ್ರಾಹಕರಿಂದ ಪ್ರತಿ ತಿಂಗಳು ಒಂದು ನಿರ್ದಿಷ್ಟ ಅಮೌಂಟ್, let's say ಒಂದು ಸಾವಿರ ರೂಪಾಯಿಯನ್ನು ಪ್ರತಿ ತಿಂಗಳು ಹನ್ನೆರಡು ತಿಂಗಳು ಅಥವಾ ಇಪ್ಪತ್ನಾಲ್ಕು ತಿಂಗಳು ಕಲೆಕ್ಟ್ ಮಾಡಿ, ಆ, ಪ್ರತಿ ತಿಂಗಳು ಕೂಡ ಇದರಲ್ಲಿ ಸೇರಿರುವಂತಹ ಮೆಂಬರ್ಸಿಗೆ ಒಂದಷ್ಟು ಬಹುಮಾನಗಳನ್ನು, ಕಾರುಗಳು ಇರ್ಬೋದು ಅಥವಾ ಚಿನ್ನ ಇರ್ಬೋದು ಅಥವಾ ಮನೆ, ಇಂತಹ ಒಂದು ಬೆಲೆ ಬಾಳುವ ಬಹುಮಾನಗಳನ್ನು ಪ್ರತಿ ತಿಂಗಳು ನೀಡ್ತಾ ಹೋಗ್ತಾರೆ. ಅದೇ ರೀತಿ ಈ ಸ್ಕೀಮ್ನ ಕೊನೆಯಲ್ಲಿ ಈ ಕಟ್ಟಿದಂತಹ ಅಮೌಂಟಿಗೆ ಪ್ರತಿಯೊಬ್ಬ ಮೆಂಬರ್ಸಿಗೆ ವ್ಯಾಲ್ಯೂಯಬಲ್ ಎಲೆಕ್ಟ್ರಾನಿಕ್ಸ್ ಇರ್ಬೋದು, ಫರ್ನಿಚರ್ ಇರ್ಬೋದು, ಆ ಬೆಲೆಗೆ ತಕ್ಕಂಥ ವಸ್ತುಗಳನ್ನು ನೀಡ್ತಾರೆ. ಸೊ ಕಸ್ಟಮರ್ಸಿಗೆ ಇಲ್ಲಿ ಬರುವಂತಹ ಒಂದು ಡೌಟ್, ಜನರಿಗೆ ಇಲ್ಲಿ ಒಂದಿರುವಂತಹ ಒಂದು ಡೌಟ್ ಅಂದ್ರೆ, ಹೇಗೆ ಇಂತಹ ಸ್ಕೀಮ್ಗಳಲ್ಲಿ ಲಕ್ಷಾಂತರ ಬಹುಮಾನಗಳನ್ನು ನೀಡ್ತಾರೆ ಎಂಬುದು. ಇಂತಹ ಸ್ಕೀಮ್ಗಳು ಬಹಳ ಹಿಂದಿನಿಂದಲೂ ಕೂಡ ಆ, ಹಲವು ಸಂಸ್ಥೆಗಳು ನಡೆಸ್ತಾ ಬಂದಿದೆ. ಆದರೆ ಸಣ್ಣ ಮಟ್ಟದಲ್ಲಿ ಸಣ್ಣ ಸಣ್ಣ ಬಹುಮಾನಗಳು ನೀಡುವ ಮೂಲಕ ನಡೆಸ್ತಾ ಇದ್ದು. ಆದರೆ ಯಾವಾಗ ಒಂದು ಈ ಸೋಷಿಯಲ್ ಮೀಡಿಯಾದ ಇನ್ಫ್ಲುಯೆನ್ಸ್ ಹೆಚ್ಚಾಯಿತು, ವಾಟ್ಸ್ಆ್ಯಪ್ಸು, ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಆ, ಇಂಥ ಸೋಷಿಯಲ್ ಮೀಡಿಯಾಗಳ ಪ್ರಭಾವ ಯಾವಾಗ ಹೆಚ್ಚಾಯಿತು, ಆವಾಗ ಇಂತಹ ದೊಡ್ಡ ಮಟ್ಟದ ಸ್ಕೀಮ್ಗಳು ಬರಲಾರಂಭಿಸಿದವು. ಕಸ್ಟಮರ್ಸ್ಗೆ ಇಲ್ಲಿರುವಂತಹ ಡೌಟ್, ಯಾವ ರೀತಿ ಇಂತಹ ಲಕ್ಷಾಂತರ ಬಹುಮಾನಗಳನ್ನು ಕೊಡ್ತಾರೆ ಅಂತ. ಫಾರ್ ಎಕ್ಸಾಂಪಲ್, ನಾನೀಗ ಹೇಳ್ಬೇಕಂದ್ರೆ ಇದು ಯಾವ ರೀತಿ ನಡೀತಾ ಇದೆ ಅಂದ್ರೆ, ಸುಮಾರು ಸಾವಿರಾರು ಆ, ಮಂದಿ ಒಂದು ಕಂಪನಿಯಲ್ಲಿ ಒಂದಷ್ಟು ಬಹು ಆ, ಸ- ಆ, ಒಂದು ಐಟಮ್ಸ್ ಅನ್ನು ಪರ್ಚೇಸ್ ಮಾಡಲಿಕ್ಕೆ ದುಡ್ಡು ತೊಡಗಿಸಿದಾಗ ಅವರಿಗೆ ಆಗುವಂತಹ ಒಂದು ಹೋಲ್ಸೇಲ್ ಅಲ್ಲಿ ಅವರು ಐಟಮ್ ಪರ್ಚೇಸ್ ಮಾಡಿ ವಿತರಣೆ ಆ, ಕ- ಗ್ರಾಹಕರಿಗೆ ಕೊಡುವಾಗ ಆಗುವಂತಹ ಒಂದು ಲಾಭ ಇದೆಯಲ್ಲ, ಇದೇ ಲಾಭದಿಂದ ಈ ಬಹುಮಾನಗಳನ್ನು ಆ, ಈ ಕಂಪನಿಗಳು ನೀಡ್ತಾ ಇರುತ್ತೆ. ಈ ನೀವೀಗ ಕೇಳಿದ್ರೆ ಈ ಇಂತಹ ಸ್ಕೀಮ್ಗಳಲ್ಲಿ ವಂಚನೆ ಆಗುದಿಲ್ಲ. ಫ್ರಮ್ ಈಗ ಒಂದು ಗ್ರಾಹಕನಾಗಿ ನಾನು ಹೇಳ್ಬೇಕಂದ್ರೆ, ಬಹಳಷ್ಟು ವಂಚನೆಗಳು ಇಂತಹ ಸ್ಕೀಮ್ಗಳಲ್ಲಿ ಕೂಡ ನಡೆದಿವೆ, ಈ ಮುನ್ ಹಿಂದೆ ನಡೆದಿವೆ, ಈಗ ಕೂಡ ನಡೆಸುವವರಿದ್ದಾರೆ. ಆ, ಒಂದಷ್ಟು ಸಾವಿರಾರು ಮಂದಿಯಿಂದ ದುಡ್ಡು ಇಸ್ಕೊಂಡು ಅವರಿಗೆ ಬಹುಮಾನಗಳನ್ನು ನೀಡದೆ ಆ, ಕೊನೆಗೆ ಪರಾರಿಯಾಗುವಂತಹ ಪ್ರಸಂಗಗಳು ಕೂಡ ನಡೆದಿವೆ. ಸೊ ಕೊನೆಯದಾಗಿ ಕೇಳಬೇಕಂದ್ರೆ, ಈ ಸ್ಕೀಮ್ಗಳು ಕೆಟ್ಟದ ಒಳ್ಳೆದ ಹಾಗೆ ಕೇಳಬೇಕಂದ್ರೆ, ಆಸ್ ಅ ಕಸ್ಟಮರ್, ಒಬ್ಬ ಗ್ರಾಹಕನಾಗಿ ನಾನು ಯಾವ ಸಂಸ್ಥೆಯಲ್ಲಿ ನಾನು ತೊಡಗಿಸಿಕೊಳ್ತಾ ಇದ್ದೀನಿ, ಯಾರು ಈ ಸ್ಕೀಮನ್ನು ನಡೆಸುವವರು, ಅವರಿಗೆ ಈ ಸ್ಕೀಮನ್ನು ನಡೆಸಿದ ಅನುಭವ ಇದೆಯಾ, ಎಷ್ಟು ಪಾರದರ್ಶಕವಾಗಿ ಅವರು ಡ್ರಾಗಳನ್ನು ನಡೆಸ್ತಾರೆ, ಮತ್ತೆ ಅವರು ಸರ್ಕಾರದ ನಿಯಮಗಳನ್ನು ಪಾಲಿಸ್ತಾ ಇದ್ದಾರಾ, ಜಿ ಎಸ್ ಟಿಯಲ್ಲಿ ರಿಜಿಸ್ಟರ್ ಆಗಿದ್ದಾರಾ, ಅವರು ಮಾಡುವ ಬಿಸ್ನೆಸ್ ಲೀಗಲ್ ಆಗಿದೆಯಾ, ಇಂತಹ ಒಂದಷ್ಟು ಕ್ವಶನ್ ಅನ್ನು ನೀವು ನಿಮ್ಮಲ್ಲೇ ಕೇಳಿಕೊಂಡ್ರೆ ನಿಮಗೆ ಉತ್ತರ ಸಿಗುತ್ತೆ. ಈ ಸ್ಕೀಮ್ಗಳಲ್ಲಿ ಸೇರ್ಬಹುದಾ ಅಥವಾ ನೀವು ಸೇರಿದ್ರೆ ನಿಮಗೆ ಲಾಭ ಇದೆಯಾ ಮುಂತಾದ ಪ್ರಶ್ನೆಗಳಿಗೆ ನೀವು ನಿಮ್ಮಲ್ಲೇ ಉತ್ತರಗಳನ್ನು ಕಂಡುಕೊಳ್ಬಹುದು. ಈಗ ಕೊನೆಯದಾಗಿ ಈ ವಿಡಿಯೋದ ಒಂದು ಸಾರಾಂಶ ನಾನು ಹೇಳ್ಬೇಕಂದ್ರೆ, ಈ ಸ್ಕೀಮ್ಗಳು ಅದು ಅದನ್ನು ನಡೆಸುವಂತಹ ವ್ಯಕ್ತಿಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಸ್ಕೀಮ್ ತನ್ ತನ್ನಿಂದ ತಾನೇ ಅದು ಒಳ್ಳೇದೋ ಕೆಟ್ಟದೋ ಅಂತ ಹೇಳುವ ಬದಲು ಅದನ್ನು ಯಾರು ನಡೆಸ್ತಾರೆ, ಯಾವ ರೀತಿ ನಡೆಸ್ತಾರೆ ಎಂಬುದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ನಿಮ್ಮ ಸುತ್ತಮುತ್ತಲು ನೀವು ನೋಡ್ತಾ ಇದ್ರೆ, ಈಗ ನನ್ನ ಸುತ್ತಮುತ್ತ ನನಗೆ ತಿಳಿದಿರುವಂತಹ ಒಂದು ಒಂದು ಹತ್ತು ಮಂದಿಗಾದರೂ ಸುಮಾರು ಲಕ್ಷಾಂತರ ಬಹು ಬೆಲೆ ಬಾಳುವಂತಹ ಬಹುಮಾನಗಳು ಹಲವು ಸ್ಕೀಮ್ಗಳಿಂದ ಸಿಕ್ಕಿವೆ. ಅದೇ ರೀತಿ ಆ ಸ್ಕೀಮ್ಗಳು ಕೊನೆ ಮುಕ್ತಾಯಗೊಂಡಾಗ ಅದರಲ್ಲಿ ಸೇರಿರುವ ಎಲ್ಲರಿಗೂ ಅವರು ಅವರು ವಾಗ್ದಾನ ಮಾಡಿದಂತಹ ಬಹುಮಾನಗಳನ್ನು ನೀಡಿರ್ತಾರೆ. ಸೊ ನಾನು ಏನು ನನ್ನ ಒಂದು ಈ ಕನ್ಕ್ಲೂಷನ್ ಏನು ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಒಂದು ಸ್ಕೀಮ್ಗೆ ಜಾಯಿನ್ ಆಗಬೇಕು ಅಂತ ನಿಮಗೆ ಇದ್ರೆ ಅದನ್ನು ಯಾರು ನಡೆಸ್ತಾರೆ, ಯಾವ ರೀತಿ ಅವರು ನಡೆಸ್ತಾರೆ ಪರಿಶೀಲಿಸಿ ನೀವು ಒಂದು ಸ್ಕೀಮ್ಗೆ ಸೇರಿದ್ರೆ ನಿಮಗೆ ಇಂತಹ ಸ್ಕೀಮ್ಗಳಿಂದ ಆಗುವ ವಂಚನೆಯಿಂದ ನೀವು ನಿಮ್ಮನ್ನೇ ರಕ್ಷಿಸ್ಕೊಳ್ಬಹುದು. ನಿಮ್ಗೇನಾದರೂ ಇಂತಹ ಸ್ಕೀಮಿನ ಬಗ್ಗೆ ಅಥವಾ ಬೇರೆ ಏನಾದರೂ ಇಂಥ ಯಾವ ರೀತಿ ಇದನ್ನು ನಡೆಸ್ತಾರೆ, ಯಾ ಏನು ಎಂಬುದರ ಬಗ್ಗೆ ಡೌಟ್ಗಳಿದ್ದರೆ ಖಂಡಿತವಾಗಿಯೂ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಈ ವಿಡಿಯೋದಲ್ಲಿ ಕಮೆಂಟ್ ಮೂಲಕ ಮಾಡಿ ಅಥವಾ ಬೇರೆ ನನ್ನ ಅಥವಾ ಇನ್ಸ್ಟಾಗ್ರಾಮ್ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಎಲ್ಲಿ ಬೇಕಾದರೂ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಇದರ ಬಗ್ಗೆ ಮಾಹಿತಿ ಕೇಳಿದರೆ ನಾನು ಖಂಡಿತವಾಗಿ ನಿಮಗೆ ಮಾಹಿತಿಯನ್ನು ನೀಡುವ ಕೆಲಸವನ್ನು ಮಾಡ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟ ಆಗಿದ್ದರೆ, ಇಂತಹ ಉಪಯುಕ್ತ ಬಿಸ್ನೆಸ್ ಮಾಹಿತಿಗಳು ನಿಮಗೆ ಬೇಕು ಅಂತ ಇದ್ದರೆ ನನ್ನ ರಶಿ ಟಾಕ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.